ಎಲ್ರಿಗೂ ನಮಸ್ಕಾರ. ನಾನು ಈಗ ಬೋಯೋ ಬೈ ಎಮ್ ಒನ್ ಮೈಕಿನ ಅನ್ಬಾಕ್ಸಿಂಗ್ ವಿಡಿಯೋ ಮಾಡ್ತಿದ್ದೇನೆ. ಇದನ್ನು ನಾನು ಫ್ಲಿಪ್ಕಾರ್ಟಲ್ಲಿ ನಾಲ್ಕುನೂರ ಮೂರು ರೂಪಾಯಿಗೆ ಪರ್ಚೇಸ್ ಮಾಡಿದ್ದೇನೆ. ಈ ಬಾಕ್ಸನ್ನು ಅನ್ಬಾಕ್ಸಿಂಗ್ ಮಾಡಿ ವಿಷಯಗಳನ್ನು ನಿಮಗೆ ತಿಳಿಸ್ತೇನೆ. ಇದರಲ್ಲಿ ಒಂದು ಮೆನು ಕಾರ್ಡ್ ಉಂಟು. ಇದರಲ್ಲಿ ಕನ್ನಡ, ಇಂಗ್ಲೀಷ್ ಮತ್ತು ಚೈನೀಸ್ ಭಾಷೆಯಲ್ಲಿ ಉಂಟು, ಯಾವ ರೀತಿ ಯೂಸ್ ಮಾಡೋದು ಅಂತೇಳಿ. ಈ ಮೈಕಿನ ವಿಶೇಷ ವಿಶೇಷತೆ ಏನೆಂದರೆ ಎಲ್ಲ ಲ್ಯಾಪ್ಟಾಪ್ ಹಾಗೂ ಮೊಬೈಲ್ ಮತ್ತು ಸಿಸ್ಟಮ್ಗೆಲ್ಲ ಇದನ್ನು ಯೂಸ್ ಮಾಡ್ಬೋದು ಈ ಮೈಕನ್ನು. ಮತ್ತು ಇಲ್ಲಿ ಮಧ್ಯದಲ್ಲೊಂದು ಬ್ಯಾಟ್ರಿ ಹಾಕಲಿಕ್ಕೊಂದು ಈ ಜಾಗ ಪ್ಲೇಸ್ ಉಂಟು. ಮತ್ತು ಇದರಲ್ಲಿ ನೋಡಿ, ಮೈಗೆ ಮೈಕಿಗೆ ಒಂದು ಬ್ಲ್ಯಾಕ್ ಸ್ಪಂಜ್ ಥರ ಉಂಟು. ಮತ್ತು ಆನಂತರ ಒಂದು ಕ್ಲಿಪ್ ಉಂಟು ಶರ್ಟ್ಗಳಿಗೆ ಹಾಕಲಿಕ್ಕೆ ಮತ್ತು ಮೈಕ್ ಯೂಸ್ ಮಾಡಲಿಕ್ಕೆ. ಮತ್ತೊಂದು ಬ್ಯಾಟ್ರಿ ಕೊಟ್ಟಿದ್ದಾರೆ. ಆನಂತರದಲ್ಲಿ ಇದೊಂದು ಪಿನ್ ಕೊಟ್ಟಿದ್ದಾರೆ. ಈ ಮೈಕ್ ಮೈಕನ್ನು ನಾವು ಈ ಮೈಕನ್ನು ನಾವು
ಈ ಮೈಕ್ ಈ ಮೈಕ್ ಉತ್ತಮ ಗುಣಮಟ್ಟದ ಮೈಕ್ ಆಗಿದೆ. ಇದು ಇದರಲ್ಲಿ ಒಂದು ನೋಡಿ, ಇದು ಒಳಗಡೆ ಟರ್ನ್ ಮಾಡಿದರೆ ಒಂದು ಆನ್ ಒಂದು ಆಫ್ ಸ್ವಿಚ್ ಕಾಣ್ತದೆ ನಿಮಗೆ. ಇದರಲ್ಲಿ ಒಂದು ಕ್ಯಾಮರಾ you ಕ್ಯಾಮರಕ್ಕೂ ಯೂಸ್ ಮಾಡ್ಬೋದು. ಕ್ಯಾಮರಕ್ಕಂದರೆ ಅದಕ್ಕೆ ವಾಯ್ಸ್ ಓವರ್ ಕೊಡಲಿಕ್ಕೆ ಅದು ಬೇಕೇ ಬೇಕು. ಈ ಮೈಕಲ್ಲಿ ಒಂದು ಬ್ಯಾಟ್ರಿ ಹಾಕಲೇಬೇಕು. ಈ ಬ್ಯಾಟ್ರಿ ತೆಗೆದು ಇದರೊಳಗೆ ಸೇರಿಸಬೇಕಾಗ್ತದೆ. ಒಳ್ಳೆ ಗುಡ್ ಕ್ವಾಲಿಟಿ ಆಗಿದೆ ಇದು ಕ್ಯಾಮರಾ. ಮತ್ತು ಇದೊಂಥರ ಆಲ್ರೌಂಡರ್ ಅಂತ ಹೇಳ್ಬೋದು. ಎಂತಕ್ಕಂದರೆ ಇದು ಯಾವುದೇ ನೀವು ಲ್ಯಾಪ್ಟಾಪ್ಗೆ ಉಪಯೋಗಿಸಿ, ಮತ್ತು ಕಂಪ್ ಕಂಪ್ಯೂ ಕಂಪ್ಯೂಟರ್ಗೆ ಕನೆಕ್ಷನ್ ಕೊಡಲಿಕ್ಕೆ ಉಪಯೋಗಿಸಿ, ಅದರ ನಂತರ ಐಪಾಡ್ ಎಲ್ಲ ವಸ್ತುಗಳಿಗೆ ನೀವು ಇದು ಉಪಯೋಗಿಸ್ಬೋದು. ಅಷ್ಟು ವಾಯ್ಸ್ ಓವರ್ ಕೊಡಲಿಕ್ಕೆ ಆ ರೀತಿ ಸಿಸ್ಟಮ್ ಇಟ್ಟಿದ್ದಾರೆ ಇದರಲ್ಲಿ. ಯಾಕೆಂದರೆ ಇದರಲ್ಲಿ three point five M M jack ಒಂದು ಇಟ್ಟಿದ್ದಾರೆ. ಈ three point M M jack ಇರೋದ್ರಿಂದ ಇದೊಂಥರ ಆಲ್ರೌಂಡರ್ ಆಗಿ ಕೆಲಸ ಮಾಡ್ತದೆ. ಇದು ಉತ್ತಮವಾಗಿ ಉತ್ತಮವಾಗಿದೆ. ಬ ಇದರದ್ದು ಬೆಲೆಯೂ ಕಮ್ಮಿಯಾಗಿದೆ, ಗುಣಮಟ್ಟ ಉತ್ತಮವಾಗಿದೆ. ನೀವು ಆರಾಮಾಗಿ ಇದ್ರ ಯೂಸ್ ಮಾಡ್ಬೋದು. ಒನ್ ಇಯರ್ ಆರಾಮಾಗಿ ಯೂಸ್ ಮಾಡ್ಬೋದು. ನೋಡಿ, ಇದೊಂಥರ ಶ ಬ್ಯಾಟ್ರಿ ಹಾಕಲಿಕ್ಕೆ ಒಂದು ಪ್ಲಸ್, ಇದರಲ್ಲಿ ಪ್ಲಸ್ ಉಂಟು. ಆ ಪ್ಲಸ್ ಪ್ಲಸ್ಸಿಗೆ ಸೇರಿಸಿದ್ರೆ ಆಯಿತು, ಮೈನಸ್ ಮೈನಸ್ಸಿಗೆ ಸೇರಿಸಿದ್ರೆ ಆಯಿತು. ಆ ರೀತಿ ಬ್ಯಾಟ್ರಿ ಉಪಯೋಗಿಸಿ ನೀವು ಕ್ಯಾಮರಾಗೆ ವಾಯ್ಸ್ ಓವರ್ ಕೊಡಲಿಕ್ಕೆ ಉಪಯೋಗಿಸ್ಬೋದು. ಇದರಲ್ಲಿ ಸ್ವಿಚ್ ಉಂಟು ಆನ್ ಆ್ಯಂಡ್ ಆಫ್ ಮಾಡಲಿಕ್ಕೆ. ಕೆಳಗಡೆ ಮಾಡಿದರೆ ಮೊಬೈಲ್ಗೆ, ಮೇಲ್ಗಡೆ ಮಾಡಿದರೆ ಮೇಲ್ಗಡೆ ಮಾಡಿದರೆ ನಾವು ಈ ಕ್ಯಾಮರಾಕ್ಕೆ ವಾಯ್ಸ್ ಓವರ್ ಕೊಡ್ಬೋದು.
ಮೇಲ್ ಮೇಲ್ಗಡೆ ಮಾಡಿದರೆ ಇದು ಇದಕ್ಕೆ ಬರ್ತದೆ. ಏನಂದರೆ ನಿಮ್ಮ
ಗುಣಮಟ್ಟ ಉತ್ತಮವಾಗಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಸಿಗೋಣ.
ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. ಅಲ್ಲಿವರೆಗೆ ನಿಮಗೆ ವಂದನೆಗಳು. ಬಾಯ್ ಬಾಯ್.